ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ 4 ಒಂದನೇ ತರಗತಿ ವಿಷಯ ಆರೋಗ್ಯ ಮತ್ತು ಪರಿಸರ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ 15 ಅಂಕಗಳನ್ನು ಬಳಸಿಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ಬಗ್ಗೆ ಚರ್ಚಿಸೋಣ. ಸೊ ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು, ನಾನು 15 ಅಂಕಗಳನ್ನು ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ. ಸೊ ಫಸ್ಟ್ ಮೇನ್ ಕ್ವೆಶನ್, ಈ ಚಿತ್ರಗಳನ್ನು ಗಮನಿಸಿ ಇವರ ವೃತ್ತಿಗಳನ್ನು ಹೆಸರಿಸಿ ಅಂತ ಇದೆ. ಸೊ ಇದನ್ನು ನಾನು ನನ್ನ ಪಠ್ಯಪುಸ್ತಕದಲ್ಲಿ ಬಂದಿರುವಂಥ ಚಟುವಟಿಕೆಯನ್ನು ಬಳಸ್ಕೊಂಡು ಮೌಲ್ಯಮಾಪನವನ್ನು ಮಾಡಿದ್ದೀನಿ. ಸೊ ಇದು 8.4ರಲ್ಲಿ ಬರುವಂತಹ ಚಟುವಟಿಕೆ. ಇದು 5 ಅಂಕಗಳ ಪ್ರಶ್ನೆ. ಸೊ ಇಲ್ಲಿ ಕಾಣ್ಬೋದು 8.4 ಇವರಂತೆ ನಾವಾಗೋಣ ಅಂತ ಇದೆ. ಸೊ ಇದು ಇಲ್ಲಿ ಬರುವಂತಹ ಚಿತ್ರಗಳನ್ನು ಗುರುತಿಸಿ ಅವುಗಳ ವೃತ್ತಿಯನ್ನು ಹೆಸರಿಸಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು. ಸೊ ಇದಕ್ಕೆ ನಾನು 6 ಅಂಕಗಳನ್ನು ನೀಡಿದ್ದೀನಿ. ಎರಡನೇ ಪ್ರಶ್ನೆ, ಈ ಚಿತ್ರಗಳನ್ನು ಗಮನಿಸಿ ಇವುಗಳ ಬಗ್ಗೆ ಮಾತನಾಡಿರಿ ಅಂತ ಇದೆ. ಸೊ ಇದಕ್ಕೆ 4 ಅಂಕವನ್ನು ಬಳಸ್ಕೊಂಡಿದ್ದೀನಿ ನಾನು. ಇದನ್ನು ನಮ್ಮ ಪಠ್ಯಪುಸ್ತಕದಲ್ಲಿ ಬರುವಂತಹ ಚಟುವಟಿಕೆ. ಸೊ ಇಲ್ಲಿ ಕಾಣ್ಬೋದು 9.3 ನನ್ನ ತುಂಟಾಟಗಳು ಅಂತ ಇದೆ. ಸೊ ಮಕ್ಕಳಾಗಿ ಈ ಎಲ್ಲ ತುಂಟಾಟಗಳು ಮಾಡಿರ್ತವೆ. ಈ ಚಿತ್ರ ನೋಡಿ ತಾವು ಹೇಗೆ ಇದ್ದರು, ತಾವು ಹೇಗೆ ತುಂಟಾಟವನ್ನು ಮಾಡ್ತಾ ಇದ್ದಾರೆ ಶಾಲೆಯಲ್ಲಿ ಮತ್ತು ಮನೆಯಲ್ಲಿ ಅಂತ ಚಿತ್ರ ನೋಡಿ ಮಕ್ಕಳಿಗೆ ಮಾತನಾಡಲು ಹೇಳ್ಬೋದು. ಸೊ ಈ ಪ್ರಶ್ನೆಗೆ 4 ಅಂಕ. ಮುಂದಿನ ಪ್ರಶ್ನೆ, ಈ ಚಿತ್ರಗಳಲ್ಲಿ ಕಾಣುವ ಮುಖದ ಭಾವನೆಗಳನ್ನು ಗುರುತಿಸಿ ಚಿತ್ರ ಬರೆಯಿರಿ ಅಂತಿದೆ. ಸೊ ಇದಕ್ಕೆ 5 ಅಂಕಗಳನ್ನು ಕೊಟ್ಟಿದ್ದೀನಿ. ಮುಖಗಳ ಭಾವನೆಗಳನ್ನು ಗುರುತಿಸಿ ಹೇಳಬೇಕು, ನಂತರ ಈ ಚಿತ್ರಗಳನ್ನು ಬಿಡಿಸಬೇಕಾಗತ್ತೆ ಮಕ್ಕಳು. ಹಾಗಾಗಿ ಇದಕ್ಕೆ ನಾನು 5 ಅಂಕಗಳನ್ನು ನೀಡಿದ್ದೀನಿ. ಸೊ ಈ ರೀತಿಯಾಗಿ 15 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.